ಬಟ್ ಹಳ್ಳಿ ಬದುಕಿನ ಒಂದು ಅವಿಭಾಜ್ಯ ಅಂಗ ಏನು ಅಂದರೆ ನಮ್ಮ ಹಸುಗಳು, ದನಗಳು ಮತ್ತು ಆ ಒಂದು ಸಗಣಿ ಮತ್ತು ಸಗಣಿ ನೆಲ. ಸಗಣಿ ಸಾರಿಸೋದು ಅನ್ನೋದು ಒಂಥರ ಅದು ಒಂದು ರಿಚುವಲ್ ಥರ
ನಮ್ಮ ಹಿರಿಯರು ನನಗೆ ಕೆಲವು ಸಲ ಆಶ್ಚರ್ಯ ಆಗುತ್ತೆ, ಅವರಿಗೆ ಗೊತ್ತಿದ್ದೋ ಅದನ್ನೆಲ್ಲ ಮಾಡಿದ್ರ ಅಥವಾ ಗೊತ್ತಿಲ್ಲದೆ ಮಾಡಿದಾರ, ಈಗ ನಾವು ಅದ್ರ ಸೈನ್ಸ್ ಹುಡುಕ್ತಾ ಇದೀವ ಅಂತ ಕೆಲವು ಸಲ ನನಗೆ ಆಶ್ಚರ್ಯ.
ಮಾಡಿದ್ರು. ನಿಜ ನಿಜ
ಈಗ ನೋಡಿ, ಡಸ್ಟ್ ಅಲರ್ಜಿ ಯಾಕೆ ಇವಾಗ ಜಾಸ್ತಿ ಅಂತಂದರೆ ಅದು ನಮ್ಮದು ಟೈಲ್ಸ್ಗಳು ಡಸ್ಟನ್ನ ಅಬ್ಸರ್ವ್ ಮಾಡ್ಕೊಳ್ಳಲ್ಲ, ಅದು ನಿಮಗೆ ಗುಡಿಸಿದ ತಕ್ಷಣ ಮೇಲೆ ಏಳುತ್ತೆ.
ಮಾಡ್ಕೊಳ್ಳಲ್ಲ, ಹೌದು, ಮೇಲೆ ಹೇಳುತ್ತೆ.
ದೇಹಕ್ಕೆ ಬೇಕಾಗಿರೋದಕ್ಕಿಂತ ಎಕ್ಸ್ಟ್ರಾ ಎಲೆಕ್ಟ್ರಿಕ್ ಚಾರ್ಜು ದೇಹದಲ್ಲಿ ಇದೆ ಈಗ, ಅದು ಮೋಸ್ಟ್ ಡೇಂಜರಸ್ಸು.
ಓಕೆ ಓಕೆ
ಈ ಎಕ್ಸ್ಟ್ರಾ ಎಲೆಕ್ಟ್ರಿಕ್ ಚಾರ್ಜು ನೀವು ಡಿಸ್ಚಾರ್ಜ್ ಮಾಡಬೇಕು.
ಓಹೋ,
ಎರಡು ಜೀನ್ಸ್ಗಳನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ನಾವು ಇದು ಸಗಣಿ ನೆಲದ ಮೇಲೆ ನಾವು ಕಾಲಿಟ್ಕೊಂಡು ಮಲಗ್ದಾಗ್ಲೋ ಕೂತಾಗ್ಲೋ ಇದ್ರ ಮೇಲೆ ತುಂಬ ರಿಸರ್ಚ್ ನಡೀತಾ ಇದೆ.
ಹೌದಾ? ಇದು ಎಲ್ಲಿ ನಡೀತಾ? ಇಂಡಿಯಾದಲ್ಲಿ ನಡೀತಾ ಇದೆ.
ಇಂಡಿಯಾದಲ್ಲಿಲ್ಲ, ಇಂಡಿಯಾದಲ್ಲಿ ನಾವು ಇದೆಲ್ಲ ನಾವು ಏನು ಮುಟ್ಟಲ್ಲ, ನಾವು ಸಗಣಿ ಎಲ್ಲ ದೂರ ದೂರ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Family Doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮ ಜೊತೆಗೆ ಡಾಕ್ಟರ್ ಮಾಲಿನಿ ಸುತ್ತೂರ್ ಅವರಿದ್ದಾರೆ, chairperson of department of genetics and genomics, University of Mysuru. Madam, welcome to the show. ನಮಸ್ತೆ ಮೇಡಮ್.
ನಮಸ್ತೆ.
ಜೊತೆ ಮಾತುಕತೆಗೆ ಮುನ್ನ ಮೆಂಬರ್ಸ್ ಕಮ್ಯುನಿಟಿ ಅಂತ ಒಂದು ಗ್ರೂಪ್ ಏನು ಕ್ರಿಯೇಟ್ ಮಾಡಿದ್ದೀವಿ, ಆಸಕ್ತರು ಅದನ್ನು ಜಾಯ್ನ್ ಆಗಿ ಒಂದಷ್ಟು ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋಗಳನ್ನ ಅದು ಮಾಡ್ತಾ ಇದ್ದೀವಿ. ಇದು ನಿಮ್ಮ ಮಾಹಿತಿಗೆ. ಸೊ ಇವತ್ತು ನಾನು ನಮ್ಮ ಹಳ್ಳಿ ಬದುಕನ್ನು ಗಮನಿಸ್ಕೊಂಡ್ರೆ, ಹಳ್ಳಿ ಬದುಕಲ್ಲಿ ಈಗ ಇದೆಯಲ್ಲೋ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ಹಳ್ಳಿ ಬದುಕಿನ ಒಂದು ಅವಿಭಾಜ್ಯ ಅಂಗ ಏನು ಅಂದರೆ ನಮ್ಮ ಹಸುಗಳು, ದನಗಳು ಮತ್ತು ಆ ಒಂದು ಸಗಣಿ ಮತ್ತು ಸಗಣಿ ನೆಲ ಅಲ್ವಾ?
ಹ್ಞೂ
ಸಗಣಿ ಸಾರಿಸೋದು ಅನ್ನೋದು ಒಂಥರ ಅದು ಒಂದು ರಿಚುವಲ್ ಥರ ಅಲ್ವಾ?
ಎಸ್, ಹೌದು.
ಸಗಣಿ ನಮ್ಮ ಹೆಣ್ಮಕ್ಳು ಸಗಣಿ ತಂದು ಅದನ್ನು ಬುಟ್ಟಿಲಿ ಹಾಕಿ ಅದಕ್ಕೆ ನೀರು ಹಾಕಿ ಆಮೇಲೆ ಅದನ್ನು ಸ್ವಲ್ಪ ಲಿಕ್ವಿಡ್ ಥರ ಮಾಡಿ ಅದನ್ನು ಸಾರಿಸಿ ಅದನ್ನು ಒಣಗಿಸಿ, ಓಕೆ, ಆಮೇಲೆ ಅದು ಒಣಗಿದ ಮೇಲೆ ಅದನ್ನು ಅದು ಅದು ತುಂಬ ಆರಾಮಾಗಿ ಅದ್ರ ಮೇಲೆ ಇರುವಂಥದ್ದು. ಅಂದರೆ ಇನ್ the sense ಅದ್ರ ಮೇಲೆ ರಂಗೋಲಿನೂ ಹಾಕ್ತಿದ್ರು, ಅದ್ರ ಮೇಲೆ ಮಲ್ಕೊಳ್ತಿದ್ರು, ಅದೆಲ್ಲ ನಾನು ನೋಡಿದ್ದೀನಿ ಅಂದರೆ ಅಂಗಳದಲ್ಲಿ ವಿಶೇಷವಾಗಿ. ಬಟ್ ಈಗ ಎಷ್ಟು ಮಟ್ಟಿಗೆ ಅದೇ ಇದೇ ಗೊತ್ತಿಲ್ಲ ನನಗೆ. ಬಟ್ ಈ ಸಗಣಿ ಅನ್ನೋದು ನಾವು ಒಂದು ಅಲಂಕಾರಕ್ಕೆ, ಒಂದು ನೆಮ್ಮದಿಗೆ ಅಥವಾ ಒಂದು ಈಸಿಯಾಗಿ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಈ ಸಗಣಿನ ಬಳಸ್ತಾ ಇದ್ವಾ, ಅಥವಾ ಈ ಸಗಣಿ ನೆಲದ ಹಿಂದೆ ಏನಾದರೂ ಬೇರೆ ಸೈನ್ಸ್ ಇದೆಯಾ, ಅಥವಾ ಇದ್ರಲ್ಲಿ ಏನಾದರೂ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರ ಇದೆಯಾ ಅನ್ನೋದು?
ಹ್ಞೂ ಸರ್, ಈ ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಸಾ ಜನಸಾಮಾನ್ಯರು ಏನನ್ಕಂತಾರೆ ಅಂದರೆ, ಹಿಂದಿನ ಕಾಲದಲ್ಲಿ ಈಗ ಅವಾಗೆಲ್ಲ ರೆಡ್ ಆಕ್ಸೈಡು ಇರಲಿಲ್ಲ, ಗಾರೆ ಇರಲಿಲ್ಲ, ಈಗಿನ ಥರ ಮಾರ್ಬಲ್ ಆಗಲಿ ಟೈಲ್ಸ್ಗಳು ಏನೂ ಇರಲಿಲ್ಲ.
ಕರೆಕ್ಟ್
ಸೊ ತುಂಬ ಅದೇನೋ ಒಂದು ಹಳ್ಳಿಗಳಲ್ಲಿ ಸಗಣಿ ಸಿಗ್ತಾ ಇತ್ತು, ಅದಕ್ಕೆ ಬಳಸ್ತಾ ಇದ್ರು ಅಂತ ಅಂದ್ಕೊಂಡಿರ್ಬೋದು. ಅದು ಒಂದು ಓಕೆ, ಅದು ಫೈನ್. ಆದರೆ ಅದನ್ನು ನಾವು ವೈಜ್ಞಾನಿಕವಾಗಿ ನೋಡಿದಾಗ ನಮ್ಮ ಹಿರಿಯರು, ನನಗೆ ಕೆಲವು ಸಲ ಆಶ್ಚರ್ಯ ಆಗುತ್ತೆ, ಅವರಿಗೆ ಗೊತ್ತಿದ್ದೋ ಅದನ್ನೆಲ್ಲ ಮಾಡಿದ್ರ ಅಥವಾ ಗೊತ್ತಿಲ್ಲದೆ ಮಾಡಿದಾರ, ಈಗ ನಾವು ಅದ್ರ ಸೈನ್ಸ್ ಹುಡುಕ್ತಾ ಇದೀವ ಅಂತ ಕೆಲವು ಸಲ ನನಗೆ ಆಶ್ಚರ್ಯ.
ಮಾಡಿದ್ರು. ನಿಜ ನಿಜ.
ಒಬ್ಬ ಎಷ್ಟು ಮಾಲಿಕ್ಯುಲರ್ ಲೆವೆಲಲ್ಲಿ ಎಲ್ಲ ತಿಳ್ಕೊಂಬಿಟ್ಟಿದ್ರು ಅವರು ಅಂತ ಒಂದೊಂದ್ಸಲ ಅನಿಸುತ್ತೆ ನನಗೆ. ಅದ್ಭುತವಾದ ವಿಜ್ಞಾನ ಇದೆ. ಸಗಣಿ ನೆಲ ಅಂತ ಏನಿತ್ತು, ಸಗಣಿ ಸಾರಿಸಿ ಆ ನೆಲದ ಮೇಲೆ ಮೊದಲು ಮನೆ ಒಳಗಡೆನೂ ಸಗಣಿ ನೆಲನೇ ಇರ್ತಾ ಇತ್ತು.
ಹೌದು ಹೌದು.
ಎಷ್ಟೋ ಮನೆಗಳಲ್ಲಿ ನಾನೇ ನೋಡಿದ್ದೀನಿ. ಮೊದಲು ನಾನು ಸಣ್ಣ ಅವಳಿದ್ದಾಗ ಸುಮಾರು ಜನದ ಮನೇಲಿ ಸಗಣಿ ನೆಲ ಅದು ಯಾವ ಥರ ಅಂದರೆ ಅದು ಸಾರಿಸಿ ಸಾರಿಸಿ ಒಂಥರ ಗ್ಲಾಸಿ ಥರನೇ ಆಗ್ಬಿಟ್ಟಿರೋದು. ಅದು ತುಂಬ ಚೆನ್ನಾಗಾಗಿರೋದು. ಅದು ಅದು ಒಂಥರ ರಫ್ ಥರ ಇರ್ತಿರ್ಲಿಲ್ಲ, ಒಳ್ಳೆ ಗಾರೆ ಥರನೇ ಆಗಿರೋದು, ಸಗಣಿ ನೆಲನೇ ಅದು.
ಹೌದೌದು, ಗಾರೆ ಥರನೇ ಆಗಿರೋದು. ಆಮೇಲೆ ಆಮೇಲೆ ಒಂದು ನನ್ನ ನನಗೆ ನೆನಪಿರೋ ಹಾಗೆ ತುಂಬ ತಂಪದು ಅಲ್ವಾ? ಅದ್ರ ಮೇಲೆ ಮಲ್ಕೊಂಡು, ಹಾಂ, ಅದು ಬೇಸಿಗೆಯಲ್ಲಿ ನಮ್ಮ ಉತ್ತರ ಕನ್ನಡದಲ್ಲಿ ಬೇಸಿಗೆ ಜಾಸ್ತಿ, ಬಿಸಿಲು ಜಾಸ್ತಿ ಅಲ್ವಾ?
ಅಲ್ಲಿಗೆ ಬರ್ತೀನಿ ನಾನು. ಬಹಳ ಅದ್ಭುತವಾದ ಸೈನ್ಸ್ ಇದೆ. ಹೌದು ಹೌದು ಹ್ಮ್ ಹೌದು.
ಅದು ತಂಪು ಅದು ಅಂದ್ರೆ ಅದರಲ್ಲಿ ಚ- ಆರಾಮಾಗಿ ನಿದ್ದೆ ಮಾಡ್ಬೋದು. ಯಾ ಯಾ ಹ್ಞೂ
ಈಗ ಮೊದಲನೇದು ನಾವು ನೋಡೋದಾದ್ರೆ ಸಗಣಿ ಇದೆಯಲ್ಲ, ಅದು ಫ್ರೆಶ್ ಆಗಿ ಹಾಕಿರೋದಲ್ಲ, ಸ್ವಲ್ಪ ಅದು ಬಿಸಿಲಲ್ಲಿ ಒಣಗಿರೋ ಅಂಥದ್ದು ಇರುತ್ತಲ್ಲ, ಅದು ಆ್ಯಂಟಿ ಫಂಗಲ್, ಆ್ಯಂಟಿ ಮೈಕ್ರೋಬಿಯಲ್ ಅಂತ ಕರಿತೀವಿ.
ಓಕೆ ಓಕೆ
ಅಂದರೆ ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳನ್ನು ಅದು ಬೆಳೆಯೋದಕ್ಕೆ ಬಿಡೋದಿಲ್ಲ, ಮತ್ತು ಫಂಗಸ್ ಬೆಳೆಯೋದಕ್ಕೆ ಅದು ಬಿಡೋದಿಲ್ಲ ಅಂತ. ಕಾರಣ ಏನಂತಂದರೆ ಈ ಸಗಣಿಯಲ್ಲಿ ಆ ಒಂದು ಟರ್ಪಿನ್ ಅಂತ ಒಂದಿದೆ, ಟರ್ಪಿನ್ ಅಂತ ಒಂದು ಕೆಮಿಕಲ್ಲು. ಆಮೇಲೆ ಅದರದ್ದು ಫಿನಾಲ್ಗಳು, ಬೇಕಾದಷ್ಟು ಫಿನಾಲ್ಗಳು, ಡಿಫ್ರೆಂಟ್ ಫಿನಾಲು, ಟರ್ಪೈನು, ಮತ್ತು ಬ್ಯಾಕ್ಟೀರಿಯೋ ಬ್ಯಾಕ್ಟೀರಿಯಾಯ್ಡ್ ಅಂತ ಒಂದು, ಬ್ಯಾಕ್ಟೀರಿಯೋಸೈನಾಯ್ಡ್ ಅಂತ ಏನೋ ಒಂದಿದೆ. ಈ ಥರದ್ದು ಕೆಮಿಕಲ್ ಇದು ದೊಡ್ಡ ಲಿಸ್ಟೇ ಇದೆ. ಇವೆಲ್ಲ ಏನು ಅಂತಂದರೆ ಆ್ಯಂಟಿ ಮೈಕ್ರೋಬಿಯಲ್, ಅಂದರೆ ಯಾವುದೇ ರೀತಿಯ ಮೈಕ್ರೋಬ್ಗಳು, ಈಗ ಮನೆಯಲ್ಲಿ ಮಗು ಒಂದು ಆಟ ಆಡ್ತಾ ಇದೆ ಅಂದಾಗ ಈಗ ನಾವು ಲೈಸಾಲ್ ಹಾಕಿ ಒರೆಸ್ತೀವಿ.
ಕರೆಕ್ಟ್.
ಮೊದಲು ಅದು ಆಟ ಆಡಿದ್ರು ಅದಕ್ಕೇನು ಆಗ್ತಾ ಇರಲಿಲ್ಲ. ಕಾರಣ ಏನಂತಂದರೆ ಆ್ಯಂಟಿ ಮೈಕ್ರೋಬಿಯಲ್, ಅದು ಮೈಕ್ರೋಬಿಯಲ್ ಲೋಡ್, ಮೈಕ್ರೋ ಆರ್ಗ್ಯಾನಿಸಮ್ ಲೋಡನ್ನ ದೇಹದಲ್ಲಿ ಅದು ಈಗ ನಮಗೆ ಗೊತ್ತಿಲ್ಲ, ಸಾಮಾನ್ಯ ಮೈಕ್ರೋಬಿಯಲ್ ಲೋಡು ಜಾಸ್ತಿ ಇರುತ್ತೆ ಕೆಲವು ಸಲ, ಆವಾಗಲೇ ನಮಗೆ ಇನ್ಫೆಕ್ಷನ್ಗಳು ಅದೆಲ್ಲ ಆಗೋದು.
ಹ್ಞೂ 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 ಓಕೆ ಓಕೆ
ಈಗ ವೈರಲ್ ಲೋಡ್ ಅಂತ ಹೇಳ್ತಾರಲ್ಲ, ಹಾಗೆ ಮೈಕ್ರೋಬಿಯಲ್ ಲೋಡ್ ಅಂದರೆ ಬ್ಯಾಕ್ಟೀರಿಯಾದ ಲೋಡ್ ಎಷ್ಟಿದೆ ಅಂತ ನೋಡ್ತಾರೆ, ಅದು ಕಮ್ಮಿ ಇರೋದಂತ ಅವಾಗ ಮೊದಲೆಲ್ಲ. ಅದ್ರ ಜೊತೆಗೆ ಈ ಸಾಲ್ಮೊನೆಲ್ಲ ಟೈಫಿ ಈ ಒಂದು ಬ್ಯಾಕ್ಟೀರಿಯಾ ಆಗಿರ್ಬೋದು, ಈ ಕೋಲಿ ಬ್ಯಾಕ್ಟೀರಿಯಾ, ಇವೆಲ್ಲ ಸ್ವಲ್ಪ ಡೇಂಜರಸ್ ಬ್ಯಾಕ್ಟೀರಿಯಾ, ಟೈಫಾಯ್ಡ್ ಇದು ಮಾಡೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗಳು, ಡಯೇರಿಯಾ ಎಲ್ಲ ಮಾಡೋ ಅಂಥ ಬ್ಯಾಕ್ಟೀರಿಯಾಗಳಿದು. ಸೊ ಇಂಥ ಬ್ಯಾಕ್ಟೀರಿಯಾಗಳು ಇದರಲ್ಲಿ ಸಗಣಿ ನೆಲದಲ್ಲಿ ಬದುಕ್ತಾ ಇರಲಿಲ್ಲ ಅವು.
ಓಕೆ.
ಹಾಗಾಗಿ ಇದು anti microbial, anti fungal, fungus ಬೆಳೀತಾ ಇರಲಿಲ್ಲ. Very important. Second important, ನೀವು ಆಲ್ರೆಡಿ ಅದನ್ನೇ ಹೇಳಿದ್ರಿ, ಏನಂತಂದರೆ ಥರ್ಮಲ್ ಇನ್ಸುಲೇಟರ್ ಥರ ಇದು ವರ್ಕ್ ಆಗುತ್ತೆ ಸಗಣಿ. ಅಂದರೆ ಬೇಸಿಗೆಯಲ್ಲಿ ತಂಪು, ಮಳೆಗಾಲದಲ್ಲಿ ಬಿಸಿ, ಅಂದರೆ ಅದು ಬೆಚ್ಚಗೆ ಅಂದರೆ ಕಾಪಾಡುತ್ತೆ ಅಂತ.
ಹ್ಞೂ ಹ್ಞೂ ಬಿಸಿ, ಹ್ಞೂ, ಬೆಚ್ಚಗೆ. ಹ್ಞೂ, ಎಕ್ಸಾಕ್ಟ್ಲಿ.
ಕಾರಣ ಕೆಳಗಡೆ ಮಣ್ಣು, ಮಣ್ಣಿನ ಮೇಲೆ ನೀವು ಸಗಣಿ ಸಾಸಿರೋದು, ಬೇಸಿಗೆಯಲ್ಲಿ ಒಂಥರ ಕೂಲರ್ ಥರ, ಆಮೇಲೆ ಮಳೆಗಾಲದಲ್ಲಿ ಇನ್ಸುಲೇಟರ್ ಥರ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಆ ದೃಷ್ಟಿಯಿಂದನೂ ಸಗಣಿಯ ನೆಲ, ಸಗಣಿಯ ಅಂಗಳ ಎಲ್ಲ ಇರ್ತಿತ್ತಲ್ಲ, ಬ್ಯೂಟಿಫುಲ್ ಆಗಿ ಅದು ವರ್ಕ್ ಆಗ್ತಾ ಇತ್ತು. Third point, it is a biodegradable. ಸಗಣಿ ಅದು ಕೊಳೆಯುತ್ತೆ, ಈ ಪ್ಲಾಸ್ಟಿಕ್ ಥರ ಅದು ಹಾಗೇನೆ ಭೂಮಿಲಿ ಸಾವಿರಾರು ವರ್ಷಗಳ ಕಾಲ ಉಳಿಯದೇ ಇರೋ ಅಂಥದ್ದು. ನಾನ್ ಟಾಕ್ಸಿಕ್, ವಿಷ ಇಲ್ಲ, ಅದ್ರ ಮೇಲೆ ಏನೇ ಬಿದ್ರೂ ನೀವು ಅದನ್ನು ಎತ್ಕೊಂಡು ತಿನ್ಬೋದು, ಆ ಥರದ್ದು. ಆಮೇಲೆ ಇದೆಲ್ಲ ಕ್ವಾಲಿಟಿ. ಮತ್ತು ಈ ಒಲಟೈಲ್ ಇದೆಯಲ್ಲ, ಒಲಟೈಲ್ ಅಂತಂದರೆ ಈಗ ಧೂಪ ಹಚ್ಚಿಟ್ರಿ ಅಂತ ಇಟ್ಕೊಳ್ಳಿ. ಈಗ ನಿಮ್ಮ ಮನೇಲಿ ಧೂಪ ಹಚ್ಚಿಟ್ರಿ, ಧೂಪದ ಹೊಗೆ ಅದು ಅಲ್ಲೇ ಇರುತ್ತೆ. ನೀವು ಕಿಟಕಿ ಹಾಕ್ಬಿಟ್ಟಿದ್ರೆ ಮನೆ ಒಳಗೆ ಸುತ್ತಾ ಇರುತ್ತೆ. ಸಗಣಿನೆಲ್ಲ ಆದರೆ ಒಲಟೈಲ್ ಆರ್ಗ್ಯಾನಿಕ್ ಕಾಂಪೌಂಡ್ಗಳನ್ನ ಅಬ್ಸಾರ್ಬ್ ಮಾಡ್ಕೊಂಡ್ಬಿಡುತ್ತೆ. ಪೋರಸ್ ಅದು, ಅದು ಪೋರಸ್, ಏಕೆಂದರೆ ಕೆಳಗಡೆ ಮಣ್ಣಿರುತ್ತಲ್ವಾ, ಅದ್ರ ಸಣ್ಣ ಪೋರಸ್, ಪೋರಸ್ ಅಂದರೆ ರಂಧ್ರಗಳು ಅಂತ ನಾವು ಹೇಳ್ಬೋದು.
ಹೌದು, ರಂಧ್ರಗಳು. ಹ್ಞೂ
ಹಾಗಾಗಿ ಈ ಡಸ್ಟ್ ಇರ್ಬೋದು, ಡಸ್ಟ್ ಏನಿರುತ್ತೆ ಅದನ್ನು ಅಬ್ಸಾರ್ಬ್ ಮಾಡ್ಕೊಳತ್ತೆ. ಈ ಒಲಟೈಲ್ ಏನಿರುತ್ತೆ, ಈಗ ಏನೇ ಒಂದು ಹೊಗೆ ಆಗಲಿ, ಒಂದು ಒಲಟೈಲ್ ಕಾಂಪೌಂಡ್ ಅಂತಂದರೆ ಈಗ ಒಂದು ಆವಿಯಾಗ ಅಂಥದ್ದು ಅಂಥದ್ದು ಎಲ್ಲದನ್ನು ಅಬ್ಸಾರ್ಬ್ ಮಾಡ್ಕೊಂಡು ಆ ಒಂದು ಜಾಗನ ಹೈಜೀನ್ ಆಗಿ ಇಡೋ ಅಂಥ ಶಕ್ತಿ ಇದೆ ಅದು.
ಓಹೋ,
ತುಂಬ ಅದ್ಭುತ ಇದು. ಈಗ ನೋಡಿ, ಡಸ್ಟ್ ಅಲರ್ಜಿ ಯಾಕೆ ಇವಾಗ ಜಾಸ್ತಿ ಅಂತಂದರೆ ಅದು ನಮ್ಮದು ಟೈಲ್ಸ್ಗಳು ಡಸ್ಟನ್ನ ಅಬ್ಸಾರ್ಬ್ ಮಾಡ್ಕೊಳ್ಳಲ್ಲ, ಅದು ನಿಮಗೆ ಗುಡಿಸಿದ ತಕ್ಷಣ ಮೇಲೆ ಹೇಳುತ್ತೆ.
ಮಾಡ್ಕೊಳ್ಳಲ್ಲ. ಹೌದು, ಮೇಲೆ ಹೇಳುತ್ತೆ.
ಇದು ಒಳಗಡೆ ಅದನ್ನು ತಗೊಳ್ಳೋದ್ರಿಂದ ಆಮೇಲೆ ಅದನ್ನು ದಿನ ಗುಡಿಸಿ ಏನು ಮಾಡ್ತಾ ಇರಲಿಲ್ಲ. ಒಂದು ಹದಿನೈದು ದಿನ ತಿಂಗಳಿಗೊಂದ್ಸಲ ಏನು ಮಾಡೋರು, ಸಾರಿಸ್ಬಿಟ್ಟು ಇದು ಬಿಟ್ಬಿಡೋರು. ಹಾಗೇನೆ ಅಲ್ಲೇ ಓಡಾಡೋದು, ಇದು ಮಾಡೋದು, ಅದನ್ನ ಕ್ಲೀನ್ ಮಾಡೋದು, ಮಾಪ್ ಮಾಡೋದು ಏನೂ ಇಲ್ಲ.
ಮಾಪನ್ ಮಾಡ್ತಿದ್ರು, ಬಟ್ ಕ್ಲೀನ್ ಮಾಡ್ತಿದ್ರು.
ಕ್ಲೀನ್ ಮಾಡೋರು ಸ್ವಲ್ಪ ಮೇಲೆ ಮೇಲೆ ಏನಾದರೂ ಬಿದ್ದಿದ್ನ, ಬಟ್ ಹಾಗಾಗಿ ಅದೆಲ್ಲ ಡಸ್ಟ್ ಅಬ್ಸಾರ್ಬರು ಆ ಥರ ಎಲ್ಲ ಆಗ್ತಾ ಇತ್ತದು.
ಹ್ಞೂ,
ಮೋರ್ ದೆನ್ that, ಎಲ್ಲದಕ್ಕಿಂತ ಮುಖ್ಯವಾಗಿ ಸೊಳ್ಳೆಗಳು, ಇರುವೆಗಳು, ಟರ್ಮೈಟು, ಗೆದ್ದಲು, ಇದು ಏನು ಆ್ಯಂಟಿ ರಿಪಲೆಂಟ್ ಅದು, ಅವನ್ನೆಲ್ಲ ಓಡಿಸೋ ಅಂಥದ್ದು.
ಓಕೆ ಓಕೆ ಓಕೆ
ಸೊ ಇದೆಲ್ಲ ಒಂದು ಕಾರಣದಿಂದಾಗಿ ಇದನ್ನು ನಾವು ಹಾಗೆ ನೋಡೋದಾದರೆ ಇದು ಅದ್ಭುತವಾಗಿ ಇದು ಕೆಲಸ ಮಾಡುತ್ತಾ ಇತ್ತು ಅಂತ ಹೇಳ್ಬೋದು. ಇನ್ನೊಂದು ಬಹಳ ಮುಖ್ಯವಾದದ್ದು ಗ್ರೌಂಡಿಂಗ್ ಅಂತ, ಭಾಳ ಅದ್ರ ಬಗ್ಗೆನೇ ಹೆಚ್ಚು ನಾನು ಮಾತಾಡ್ತೀನಿ. ಇದು ಒಂದು ಗ್ರೌಂಡಿಂಗ್ ಎಫೆಕ್ಟ್ ನಮಗೆ ಕೊಡೋದ್ರಿಂದ ಒಳ್ಳೆ ನಿದ್ದೆ ಬರ್ತಾ ಇತ್ತು.
ಓಕೆ
ಆಮೇಲೆ ಇನ್ಫ್ಲಮೇಷನು ದೇಹದ ಒಳಗಡೆ ಆಗದೆ ಇರೋಂಗೆ ನೋಡ್ಕೊಂತ ಇತ್ತು. ಆಮೇಲೆ ಒಂಥರ ಕಾಮ್ ಕೂಲ್ ಮೈಂಡನ್ನ ಇಡೋ ಥರ ಇದು ಮಾಡ್ತಾ ಇತ್ತು.
ಗ್ರೌಂಡಿಂಗ್ ಅಂದ್ರೆ ಏನು ಆ್ಯಕ್ಚುಲಿ?
ಅದು ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕು, ಏಕೆಂದರೆ ಸಗಣಿದು ಇದೆಲ್ಲ ಎಲ್ಲರಿಗೂ ಗೊತ್ತಿರೋ ಅಂಥದ್ದು. ಈಗ ನಾನು ಹೇಳಿದ್ದು ಸಾಮಾನ್ಯವಾಗಿ ಗೊತ್ತಿರುತ್ತೆ. ಇನ್ನು ನಾನು ಹೇಳ್ತಾ ಇರೋದು ಬಹಳ ಮುಖ್ಯವಾಗಿ ವಿಜ್ಞಾನಿಗಳು ಬಹಳ ರಿಸರ್ಚ್ ಮಾಡಿ ಸಗಣಿನ ಈಗ ಆಶ್ಚರ್ಯ ಆಗುತ್ತೆ ನಮಗೆ, ವಿದೇಶಗಳಲ್ಲಿ ಅದೊಂದು ಥೆರಪಿ ಮಾಡ್ತಾ ಇದ್ದಾರೆ, ಸಗಣಿ ನೆಲದ ಮೇಲೆ ನಿಮ್ಮನ್ನ ಕೂರ್ಸೋದು, ಆಮೇಲೆ ನಿಮ್ಮ ಪಾದಕ್ಕೆ ಸಗಣಿನ ಹಚ್ಬಿಟ್ಟು ನಿಮ್ಮನ್ನ ಕೂರ್ಸೋದು, ಅದಕ್ಕೆ ಎಷ್ಟೋ ಇದು.
ಹೌದು,
ಈಗ ನೋಡಿ, ಈ ಮೀನುಗಳು ಇದು ಮಾಡುತ್ತೆ, ನಾವು ಕಾಲಿಟ್ಕೊಂಡು ಇದ್ದಾಗ ಅದು ನಮ್ಮ ಕಾಲಲ್ಲಿರೋ ಡೆಡ್ ಸ್ಕಿನ್ ಎಲ್ಲ ತಿನ್ನೋದು, ಒಂಥರ ಮಸಾಜಿಂಗ್ ಮಾಡುತ್ತಲ್ಲ ಆ ಥರ ಸ್ಪಾ ಅಂತೇಳಿ, ಫಿಶ್ ಸ್ಪಾ ಅಂತ ಮಾಡ್ತಾರಲ್ಲ.
ಹ್ಞೂ, ಕಾಲಿಂದ. ಹ್ಞೂ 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 ಸ್ಪಾ ಹೌದು,
ಈಗ ಏನೇನೆಲ್ಲ ಮಾಡ್ತಾ ಇದ್ದಾರೆ ಅಂದರೆ ಅವರು ಕಾಲಿಗೆ ಸಗಣಿನ ಹಚ್ಬಿಡೋದು, ಅಥವಾ ಸಗಣಿದು ಒಂದು ಇದರಲ್ಲಿ ನಿಮ್ಮ ಕಾಲ್ನಿಟ್ಟು ಕೂರಿಸ್ಬಿಟ್ಟು ಅದೆಷ್ಟೋ ಡಾಲರ್ಸ್ಗಳು ಅದಕ್ಕೆ. ಸೊ ಆ ಥರದ್ದೆಲ್ಲ ಹೊಸ ಥೆರಪಿ ಬರ್ತಾ ಇದೆ, ಏಕೆಂದರೆ ಅವ್ರಿಗೆ ಗೊತ್ತಾಗೋಗಿದೆ, ಓ ಇದು ಭಾಳ ಅದ್ಭುತವಾಗಿದೆ ಅಂತ. ನಾವು ಸಗಣಿ ಹೊರಗಡೆ ಅಂಗಳ ಇದ್ದಿದ್ದನ್ನು ಅಲ್ಲೂ ಗಾರೆ ಹಾಕ್ಸ್ಬಿಡ್ತಾರೆ, ಎಲ್ಲ ಹಾಕ್ಸಿ ಏನು ಈಗ ಸಗಣಿ ನೆಲ ಅಂಗಳದೇ ಇಲ್ಲ, ಒಳಗಡೆ ಬಿಡಿ ಬೇಡ, ಹೊರಗಡೆ ಅಂಗಳದಲ್ಲೂ ಆ ಸಗಣಿ ನೆಲನೂ ಇಲ್ಲ, ಏನೂ ಇಲ್ಲ, ಎಲ್ಲ ಗಾರೆ, ಆ ಥರದ್ದು ಪರಿಸ್ಥಿತಿ.
ಗಾರೆ ಹಾಕ್ಸ್ಬಿಟ್ಟಿದ್ದೀವಿ.
ಈಗ ಗ್ರೌಂಡಿಂಗ್ ಅಂತ ನಾನು ಹೇಳಿದೆ.
ಇದ್ರ ಬಗ್ಗೆನೇ ನಾನು ಹೆಚ್ಚಿನ ಮಾಹಿತಿ ಕೊಡ್ತೀನಿ. ಶುಮ್ಯಾನಿಕ್ ಫ್ರೀಕ್ವೆನ್ಸಿ ಅಂತ ಒಂದು ಫ್ರೀಕ್ವೆನ್ಸಿ ಇದೆ, ಶುಮ್ಯಾ ಶುಮ್ಯಾನಿಕ್ ಫ್ರೀಕ್ವೆನ್ಸಿ ಅಂತ. ಅದು ಭೂಮಿ ಮೇಲೆ ಹೊರಪದರ, ಭೂಮಿಯ ಒಳಪದರದಲ್ಲೂ ಇರುವಂಥದ್ದು ಫ್ರೀಕ್ವೆನ್ಸಿ. ಅದು ನಮ್ಮ ಭೂಮಿ ಒಂದು ನೆಗೆಟಿವ್ ಚಾರ್ಜ್ಡ್ ಅನ್ನೋ ಥರ ಬಿಹೇವ್ ಮಾಡುತ್ತೆ ಎಂಟೈರ್ ನಮ್ಮ ಭೂಮಿ ಅಂತ ನೋಡೋದಾದರೆ. ನಮ್ಮ ದೇಹದ ಒಳಗಡೆ ಏನಾಗ್ತಾ ಇದೆ ಅಂದರೆ ಬೇಕಾದಷ್ಟು ಇದೆಲ್ಲ ರಾಸಾಯನಿಕ ಕ್ರಿಯೆಗಳನ್ನ ನಾನು ಹೇಳಿದೆ. ನಾವು ಊಟ ಮಾಡೋದು, ಉಸಿರಾಡೋದು ಎಲ್ಲದು ರಾಸಾಯನಿಕ ಕ್ರಿಯೆ, ಎವ್ರಿಥಿಂಗ್. ಮೂರು ಸಾವಿರ ರಾಸಾಯನಿಕ ಕ್ರಿಯೆಗಳು ಪ್ರತಿ ಮನುಷ್ಯನಲ್ಲೂ ನಡೆಯುತ್ತೆ ಪ್ರತಿದಿನ. ಮೂರು ಸಾವಿರ ಇಮ್ಯಾಜಿನ್ ಮಾಡಿ, ಪಾತ್ವೆಗಳು ಎಷ್ಟಿರ್ಬೋದು.
ಪ್ರತಿದಿನ ನಡೀತಾ ಇರ್ತವೆ. ಹ್ಞೂ ಹ್ಞೂ
ಪಾತ್ವೆ ಅಂದರೆ ಅದು ಎಂಟೈರ್ ರಿಯಾಕ್ಷನ್ ನಡೆಯೋಕ್ಕೆ ಪಾತ್ವೆಗಳು ಎಷ್ಟು ಪ್ರೋಟೀನ್ ಇರ್ಬೋದು, ಎಷ್ಟು ಎನ್ಸೈಮ್ ಇರ್ಬೋದು, ಎಷ್ಟು ಕೆಮಿಕಲು, ಅದ್ಭುತ ಅದೊಂದು. ಸೊ ಇದೆಲ್ಲ ಆದಾಗ ಆಕ್ಸ್ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ ಅಂತ ಕೆಲವೊಂದು ವಿಷಗಳು ಬಿಡುಗಡೆ ಆಗುತ್ತೆ. ಈಗ ನಮ್ಮ ದೇಹದಲ್ಲಿ ಯಾವ ಥರ ಅಂದರೆ ನೀವು ಏನೇ ಮಾಡಿದ್ರೂ ಅದರಿಂದ ಯಾವಾಗಲೂ ಒಂದು ಬೈ ಪ್ರಾಡಕ್ಟ್ ಬರುತ್ತೆ, ಅದು ಒಂದು ಸ್ವಲ್ಪ ಟಾಕ್ಸಿನ್ ಅಂತಲೇ ನಾವು ಹೇಳ್ಬೋದು ಆ ಥರ.
ಬರುತ್ತೆ. ಎಸ್ ಎಸ್ ಅದು ನೀವೀಗ ಎಕ್ಸಾಂಪಲ್ ನೋಡೋದಾದ್ರೆ ಯಾವುದೇ ನೀವು ಫ್ಯಾಕ್ಟ್ರಿ ತೊಗೊಂಡ್ರೆ ಅದಕ್ಕೊಂದು ಬೈ ಪ್ರಾಡಕ್ಟ್ ಇರುತ್ತೆ.
ಹೌದು ಹೌದು
ಈಗ ಶುಗರ್ ಫ್ಯಾಕ್ಟ್ರಿ ತೊಗೊಂಡ್ರೆ ಮೊಲಾಸಿಸ್ ಬರುತ್ತೆ, ಬಗ್ಯಾಸ್ ಬರುತ್ತೆ ಅಲ್ವಾ, ಸಕ್ಕರೆ ಜೊತೆಗೆ.
ಹೌದು
ಸೊ ಅದನ್ನು ನಮ್ಮ ಹಳ್ಳಿಗಳಲ್ಲಿ ಕೆಲವೊಂದ್ಸಲ ಈ ಶುಗರ್ ಫ್ಯಾಕ್ಟ್ರಿ ಎಲ್ಲೆಲ್ಲೂ ರೈತರ ಹೊಲಗಳೆಲ್ಲ ಹಾಕ್ತಾರೆ ಆ ಒಂದು ಮೊಲಾಸಿಸ್ನ. ಮೊಲಾಸಿಸ್ ಕೂಡ ಮೊಲಾಸಿಸ್ ಸ್ಪಿರಿಟ್ ಸ್ಪಿರಿಟಿಂದ ನಿಮಗೆ ಆಲ್ಕೋಹಾಲ್ ಬರುತ್ತೆ, ತಯಾರಿಸ್ತಾರೆ.
ಹೌದು ತಯಾರಿಸ್ತಾರೆ. ಹೌದು, ಇದು ಟಾಕ್ಸಿನ್ ವಿಷಗಳು.
ಸೊ ಹಾಗೆ yes madam, yeah
ದೇಹದಲ್ಲಿ ಏನೇ ಒಂದು ಪ್ರಕ್ರಿಯೆ ನೀಡಬೇಕಾದ್ರೂ ಒಳ್ಳೇದು ನಡೆದಾಗ ಒಂದು ಪ್ರಮಾಣದಲ್ಲಿ ಟಾಕ್ಸಿನ್, ಅದನ್ನು ನಾವು ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ ಅಂತ ಕರಿತೀವಿ, ಬಿಡುಗಡೆ ಆಗುತ್ತೆ. ಅದನ್ನು ದೇಹ ಹೊರಗೆ ಹಾಕೋದಕ್ಕೆ, ಅದನ್ನು ನ್ಯೂಟ್ರಲೈಸ್ ಮಾಡೋದಕ್ಕೆ ದೇಹದ ಒಳಗಡೆ ಕೆಲವೊಂದು ಎನ್ಸೈಮ್ ಇದೆ, ಕಿಣ್ವಗಳು ಅಂತ ಅನ್ಬೋದು ನಾವು. ಆ ಕಿಣ್ವಗಳನ್ನು ಬಿಡುಗಡೆ ಮಾಡುತ್ತೆ. ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಈಗ ನಾವು ಜಂಕ್ ಫುಡ್ ತಿಂತೀವಿ, ಮತ್ತು ಸಾಫ್ಟ್ ಇದು ಏರಿಯೇಟೆಡ್ ಡ್ರಿಂಕು ಅವೆಲ್ಲ ಕುಡಿತೀವಲ್ಲ, ಅದರ ಲೋಡ್ ಜಾಸ್ತಿ ಆಗ್ತಾ ಬರುತ್ತೆ. ಇತ್ತೀಚಿನ ದಿನದಲ್ಲಿ ಮನುಷ್ಯನನ್ನು ಕಾಡುವ ಬಹಳಷ್ಟು ಕಾಯಿಲೆಗಳಿಗೆ ಇದೇ ಕಾರಣ. ಆಹಾರ ಹೇಗೆ ಪರಿಣಾಮ ಬೀರುತ್ತೆ ಅಂದರೆ ನೇರವಾಗಲ್ಲ, ಅದು ಈ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ನ ಜಾಸ್ತಿ ಮಾಡ್ತಾ ಬರುತ್ತೆ.
okay
so ಇದು ನಮ್ಮಲ್ಲಿ ಏನಾಗಿರುತ್ತೆ ಅಂತಂದರೆ ಇದು ಪಾಸಿಟಿವ್, ಇದು ಎಕ್ಸ್ಟ್ರಾ ಇದು ಚಾರ್ಜ್ ಅಂತ ಅನ್ಬೋದು. ದೇಹದಲ್ಲಿ ದೇಹಕ್ಕೆ ಬೇಕಾಗಿರೋದಕ್ಕಿಂತ ಎಕ್ಸ್ಟ್ರಾ ಎಲೆಕ್ಟ್ರಿಕ್ ಚಾರ್ಜು ದೇಹದಲ್ಲಿ ಇದೆ ಈಗ.
okay okay
ಅದು ಮೋಸ್ಟ್ ಡೇಂಜರಸ್ಸು. ಈ ಎಕ್ಸ್ಟ್ರಾ ಎಲೆಕ್ಟ್ರಿಕ್ ಚಾರ್ಜು ನೀವು ಡಿಸ್ಚಾರ್ಜ್ ಮಾಡಬೇಕು.
ಓಹೋ
ನೀವು ಯಾವಾಗ ಮಾಡ್ತೀರಾ ಅಂತಂದರೆ, ಭಾಳ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಗ್ರೌಂಡಿಂಗ್ ಮಾಡಬೇಕು. ಗ್ರೌಂಡಿಂಗ್ ಅಂತಂದಾಗ ನಿಮ್ಮಲ್ಲಿ ಎಕ್ಸ್ಟ್ರಾ ಪಾಸಿಟಿವ್ ಚಾರ್ಜ್ ಇದೆ, ಅರ್ಥಲ್ಲಿ ಎಕ್ಸ್ಟ್ರಾ ಅರ್ಥಲ್ಲಿ ನೆಗೆಟಿವ್ ಚಾರ್ಜ್ ಇದೆ. ಅಲ್ಲಿ ನಾವು ಈ ನೆಲದ ಮೇಲೆ ಕಾಲಿಟ್ಟು ನಡೆದಾಗ, ಮಣ್ಣಿನ ಮೇಲೆ, ನಾನು ಹೇಳ್ತಿರೋದು ಫ್ಲೋರು ಇದು ಆಗಲ್ಲ, ಮಣ್ಣು ಅಥವಾ ಹುಲ್ಲು ಆ ಥರದ್ರ ಮೇಲೆ ನಾವು ಕಾಲಿಟ್ಟಾಗ ಅದರಲ್ಲಿರುವ ಆ ನೆಗೆಟಿವ್ ಅಥವಾ ಚಾರ್ಜನ್ನು, ಆ ಚಾರ್ಜ್ಗಳೇನಾಗುತ್ತೆ ನಮ್ಮ ದೇಹದ ಒಳಗಡೆ ಹೋಗಿ ಇಲ್ಲಿರೋ ಎಕ್ಸ್ಟ್ರಾ ಪಾಸಿಟಿವ್ ಚಾರ್ಜ್ಗಳನ್ನು ನ್ಯೂಟ್ರಲೈಸ್ ಮಾಡಿಬಿಡುತ್ತೆ.
Okay okay
So you will be free from all this. ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು. ಸೊ ಇದನ್ನು ಶುಮ್ಯಾನಿಕ್ ಫ್ರೀಕ್ವೆನ್ಸಿ ಅಂತ ನಾವು ಕರಿತೀವಿ. ಇದು ನೆಲದ ಮೇಲೆ ನಡೆದಾಗ, ಹುಲ್ಲಿನ ಮೇಲೆ ನಡೆದಾಗ, ಅಥವಾ ಎಲೆಗಳ ಮೇಲೆ, ಹೂವಿಂದ ಏನೋ ಇರುತ್ತೆ ಪಾರ್ಕ್ ಅಂತ ಕಡೆ ನಾವು ನಡೆದಾಗ, ನೇಚರ್ ವಾಕ್ ಮಾಡಿದಾಗ ಆಗಂಥದ್ದು. ಈಗ ವಿಜ್ಞಾನಿಗಳು ಕಂಡ್ಕೊಂಡಿರೋದೇನು ಅಂದರೆ, ನೆಲದ ಮೇಲೆ ಸಗಣಿಲಿ ನೀವು ಸಾರಿಸಿರ್ತೀರಲ್ಲ, ಅದ್ಭುತವಾಗಿ ಅದು ಕೆಲಸ ಮಾಡುತ್ತೆ ಅಂತ ಅನ್ಕೊಂಡಿದ್ದಾರೆ.
ಓ ಹೋ ಹೋ
ಅದಕ್ಕೋಸ್ಕರನೇ ನೋಡಿ ನಮ್ಮ ಹಿರಿಯರೆಲ್ಲ ಎಷ್ಟು ಚೆನ್ನಾಗಿರ್ತಿದ್ರು. ಆರೋಗ್ಯದ ಸಮಸ್ಯೆನೇ ಯಾರಿಗೂ ಇರ್ತಿರ್ಲಿಲ್ಲ. ಒಂದು ಸ್ವಲ್ಪ ಬಡತನ ಇತ್ತು ಅವಾಗಿನ ಕಾಲದಲ್ಲಿ, ಆದರೆ ಹಣದ ಕೊರತೆ ಇತ್ತು ಹೊರತು ಆರೋಗ್ಯದ ಕೊರತೆ ಇರಲಿಲ್ಲ.
ಹೌದು ಹೌದೌದು
ಈಗ ಆರೋಗ್ಯದ ಕೊರತೆನೇ ಜಾಸ್ತಿ, ಹಣ ಇರುತ್ತೆ ಎಲ್ಲರ ಹತ್ರ, ಬಟ್ ತುಂಬ ಖುಷಿಯಾಗಿರ್ತಿದ್ರು.
ದೇವ್ರ ಹ್ಯಾಪಿ ಬೇಸಿಕಲಿ, ಅವ್ರು ಖುಷಿಯಾಗಿರ್ತಿದ್ರು. ನಾನು ಅಬ್ಸರ್ವ್ ಮಾಡಿ.
ಸೊ ಇದು ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ಈ ಶುಮ್ಯಾನಿಕ್ ಫ್ರೀಕ್ವೆನ್ಸಿಂದಾಗ ನ್ಯೂಟ್ರಲೈಸ್ ಮಾಡಿದಾಗ ದೇಹದಲ್ಲಿ ಏನೇನಾಗುತ್ತೆ ಅಂದರೆ, ನಮ್ಮದು ಮೆಟಬಾಲಿಸಮ್ ಅಂತ ನಾವು ಏನು ಹೇಳ್ತೀವಿ, ಈ ಮೆಟಬಾಲಿಸಮ್ ಎಲ್ಲ ಕ್ರಿಯೆಗಳು ನಡೆಯುವಂಥದ್ದು. ಆ ಮತ್ತು ಎನರ್ಜಿ ಬೇಕವಾಗ ನಮ್ಮ ದೇಹದಲ್ಲಿ. ಎನರ್ಜಿ ಅಂದರೆ ಎನರ್ಜಿ ಇದ್ದಾಗಲೇ ನಮ್ಮ ದೇಹದಲ್ಲಿ ಉಸಿರಾಡೋದು, ಡೈಜೆಷನ್ ಆಗೋದು ಎಲ್ಲ. ಇದನ್ನ ನ್ಯೂಟ್ರಲೈಸ್ ಮಾಡಿ ಬ್ಯಾಲೆನ್ಸ್ ಮಾಡ್ತಾ ಬರುತ್ತೆ. ಆಮೇಲೆ ದೇಹದಲ್ಲಿ ನಾನು ಹೇಳಿದೆ ಆಕ್ಸಿಜನ್ ಸ್ಪೀಶೀಸು, ಅದನ್ನೆಲ್ಲ ನ್ಯೂಟ್ರಲೈಸ್ ಮಾಡಿ ಅದನ್ನು ಡಿಟಾಕ್ಸಿಫೈ ಮಾಡ್ತಾ ಬರುತ್ತೆ. ಇದರ ಜೊತೆಯಲ್ಲಿ ನಮ್ಮ ಈ ಈ ಜೀವಕೋಶ ಇದೆಯಲ್ಲ ದೇಹದ ಒಳಗಡೆ, ಅದರಲ್ಲಿ ಚಾನಲ್ಸ್ಗಳಂತ ಇದೆ. ಚಾನಲ್ ಅಂದರೆ ಇದು ಎಷ್ಟು ಅದ್ಭುತ ಅಂದರೆ, ಮನುಷ್ಯನ ದೇಹ ಒಂದು ಜೀವಕೋಶಕ್ಕೆ ಒಂದು ಗೇಟ್ಗಳಿರುತ್ತೆ.
ಓಕೆ ಓಕೆ ಹ್ಞೂ
ಆ ಗೇಟಲ್ಲಿ ಒಂದು ಅಯಾನ್ಗಳು, ಅದರಲ್ಲಿ ಸೋಡಿಯಂ ಅಯಾನ್, ಪೊಟ್ಯಾಷಿಯಂ ಅಯಾನ್ ಅಂಥವೆಲ್ಲ ಒಳಗಡೆ ಹೋಗ್ಬೇಕು, ಹೊರಗೆ ಬರಬೇಕು. ಅವಾಗ ಮಾತ್ರ ನಾವು ಚೆನ್ನಾಗಿರೋದು. ಅಲ್ಲಿ ಏನಾದರೂ ಇಂಬ್ಯಾಲೆನ್ಸ್ ಆಯಿತು ಅಂತಂದರೆ ಅವಾಗಲೇ ಮನುಷ್ಯನಿಗೆ ಎಲ್ಲ ಥರದ ತೊಂದರೆಗಳು, ಆರೋಗ್ಯ ಕೊಲ್ಯಾಪ್ಸ್ ಆಗ್ಬಿಡ್ತಾರೆ ಅವರು, ಆ ಸೋಡಿಯಂ ಪೊಟ್ಯಾಷಿಯಮ್ ಇಂಬ್ಯಾಲೆನ್ಸ್ ಆದರೆ. ಸೊ ಅದೇ ಥರ ಕ್ಯಾಲ್ಶಿಯಂ ಮತ್ತು ಕಾಲ್ಮಾಡ್ಯುಲಿನ್ ಪಾತ್ವೆ ಅಂತ ಇದೆ, ಒಳಗಡೆ ಹೋಗೋದು ಹೊರಗೆ ಬರೋದು, ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ತಾ ಬರುತ್ತಿದ್ದು. ಆಮೇಲೆ ಕೆರೋಟಿನೋಸೈಟ್ ಅಂತ ಅಂದರೆ ಸ್ಕಿನ್ ರಿಲೇಟೆಡ್ ಕೆಲವುದು ಜೀವಕೋಶಗಳಿರುತ್ತೆ, ಅದನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಳೋದ್ರಿಂದ ಮನುಷ್ಯ ತುಂಬ ಆರೋಗ್ಯಕರವಾಗಿ ಇರ್ತಾ ಇದ್ದ. ಇದ್ರ ಜೊತೆಗೆ ಎರಡು ಜೀನ್ಗಳಿದೆ, ಒಂದು ಡಿಫೆನ್ಸಿನ್ನು, ಸಿರುಟಿನ್ ಜೀನ್ ಅಂತ ಎರಡು ಜೀನ್ಸ್ಗಳನ್ನ ಆ್ಯಕ್ಟಿವೇಟ್ ಮಾಡುತ್ತೆ. ನಾವು ಇದು ಸಗಣಿ ನೆಲದ ಮೇಲೆ ನಾವು ಕಾಲಿಟ್ಕೊಂಡು ಮಲಗ್ದಾಗ್ಲೋ ಕೂತಾಗ್ಲೋ ತುಂಬ ಟೈಮ್ನ ನಾವು ಸ್ಪೇರ್ ಮಾಡಿದಾಗ ಡಿಫೆನ್ಸಿನ್, ಬೀಟಾ ಡಿಫೆನ್ಸಿನ್ ಅಂತ ಒಂದು ಜೀನು, ಸಿರುಟಿನ್ ಒನ್ ಅಂತ, ಬೀಟಾ ಡಿಫೆನ್ಸಿನ್ ಆ್ಯಂಟಿ ಮೈಕ್ರೋಬಿಯಲ್, ನಿಮ್ಮನ್ನು ಇಮ್ಯುನಿಟಿ ಡೆವಲಪ್ ಮಾಡ್ತಾ ಬರುತ್ತೆ.
ಹೌದಾ? ಓಕೆ,
ಆಮೇಲೆ ಸಿರುಟಿನ್ ಅನ್ನೋದು ಸೆಲ್ ಸರ್ವೈವಲ್. ಸೆಲ್ ಸರ್ವೈವಲ್ ಅಂತಂದರೆ ಏನೋ ಸೆಲ್ ಡ್ಯಾಮೇಜ್ ಆಗಿದೆ, ಏನೋ ಆಗಿದೆ, ನಿಮ್ಮ ರಿಪೇರ್ ಮೆಕ್ಯಾನಿಸಮು ತುಂಬ ಫಾಸ್ಟ್ ಇರುತ್ತೆ. ಹಿಂದಿನ ಕಾಲದವ್ರು ನೋಡಿ, ಅವರಿಗೆ ಏನೋ ಒಂದು ಆದ್ರೂ ಭಾಳ ಬೇಗ ಅದು ವಾಸಿ ಆಗ್ತಾಯಿತ್ತು, ರಿಪೇರ್ ಚೆನ್ನಾಗಿರ್ತಾ ಇತ್ತು. ಆಮೇಲೆ ಅವ್ರಿಗೆ ಕಾಯಿಲೆಗಳು, ಪಾಪ ಹಳ್ಳಿ ಜನಗಳಿಗೆ ಮೊದಲು ಹೇಳೋರು, ನಮ್ಮ ಅಜ್ಜಿ ಎಲ್ಲ ಹೇಳೋರು, ನಾನು ಆಸ್ಪತ್ರೆನೇ ನೋಡಿಲ್ಲ ಅನ್ನೋರು.
ಹೌದು ಹೌದು
ಅಂದರೆ ಆಸ್ಪತ್ರೆಗೆ ಹೋಗೇ ಇಲ್ಲ ನಾನು, ಮಾತ್ರೆನೇ ನುಂಗಿಲ್ಲ ನಾನು ಅಂತ ಅನ್ನೋರು. ಅಂದರೆ ಅವ್ರದ್ದು ಇಮ್ಯುನಿಟಿ ಚೆನ್ನಾಗಿರ್ತಾ ಇತ್ತು, ಡಿಫೆನ್ಸ್ ಮೆಕ್ಯಾನಿಸಮ್ ಚೆನ್ನಾಗಿರ್ತಿತ್ತು, ಇನ್ಫೆಕ್ಷನ್ ಲೆವೆಲ್ ಕಮ್ಮಿ ಇರ್ತಾ ಇತ್ತು. ಸೊ ಇದೆಲ್ಲದಕ್ಕೂ ಬೇಸಿಕ್ಕು ಮೂಲ ಕಾರಣ ಯಾವುದು ಅಂತಂದರೆ ಸಗಣಿ ನೆಲ.
ಸಗಣಿನೆಲ್ಲ.
ಹಾಗಾಗಿ ಅದ್ಭುತವಾಗಿ ಇದು ಕೆಲಸ ಮಾಡ್ತಾಯಿತ್ತು. ಇದನ್ನೇ ಸೇಮ್ನ ಈಗ ಹೊರಗಡೆ ಶುರು ಮಾಡಿದ್ದಾರೆ. ಇದನ್ನು ಏನಂತಂದರೆ ಬಹಳಷ್ಟು ಕಾಯಿಲೆಗಳಿಗೆ ಸಗಣಿ ಇದರಲ್ಲಿ ಕಾಲಿಟ್ಕೊಳ್ಳೋದು ಅಥವಾ ಸಗಣಿನ ಕಾಲಿಗೆ ಸ್ಮಿಯರ್ ಮಾಡಿದ್ ಮಾಡೋದು, ಆಮೇಲೆ ಇದು ಒಂಥರ ಹೋಲಿನ ಥರ ನಮ್ಮ ಮೈಂಡಲ್ಲಿ ಇರೋದ್ರಿಂದ ಸೈಕಾಲಜಿಕಲಿ ನಮಗೆ ಇನ್ನೂ ಚೆನ್ನಾಗಿ ಅದು ಬೂಸ್ಟ್ ಮಾಡ್ತಾ ಬರುತ್ತೆ, ಒಳ್ಳೊಳ್ಳೆ ಹಾರ್ಮೋನ್ ರಿಲೀಸ್ ಮಾಡುತ್ತೆ. ಆಮೇಲೆ ಪ್ಲಾಸಿಬೋ ಎಫೆಕ್ಟ್ ಅಂತಲೂ ಹೇಳಿದೆ ನಾನು. ಗ್ರೌಂಡಿಂಗ್ ಇದು ನಿಜವಾಗ್ಲೂ ನಡೆಯುವಂಥದ್ದು. ಇದು ಬಿಟ್ಟು ಪ್ಲಾಸಿಬೋ ಅಂತಂದರೆ ಈಗ ಓಕೆ ಈಗ ನನಗೆ ತುಂಬ ಚೆನ್ನಾಗಿ ಆಗ್ತಾ ಇದ್ದೀನಿ ಅನ್ನೋ ಒಂದು ಫೀಲಿಂಗು ಅದೂ ಬರುತ್ತೆ. ಸೊ ಸಗಣಿ ನೆಲ ಬರೀ ಅದು ನೆಲ ಮಾತ್ರ ಅಲ್ಲ, ಬಹಳಷ್ಟು ನಮ್ಮ ದೇಹಕ್ಕೆ ಪೂರಕವಾದ ಅಂಶಗಳನ್ನು ಕೊಡ್ತಾ ಇದೆ. ಆಮೇಲೆ ಸುಮಾರು ಮಾನಸಿಕ ಕಾಯಿಲೆಗಳಿಗೂ ಸಹ ಇದು ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ವಿಜ್ಞಾನಿಗಳು ಇದ್ರ ಮೇಲೆ ತುಂಬ ರಿಸರ್ಚ್ ನಡೀತಾ ಇದೆ.
ಇದು ಎಲ್ಲಿ ನಡೀತಾ? ಇಂಡಿಯಾದಲ್ಲಿ ನಡೀತಾ ಇದೆ?
ಇಂಡಿಯಾದಲ್ಲಿಲ್ಲ, ಇಂಡಿಯಾದಲ್ಲಿ ನಾವು ಇದೆಲ್ಲ ನಾವು ಏನು ಮುಟ್ಟಲ್ಲ, ನಾವು ಸಗಣಿ ಎಲ್ಲ ದೂರ ದೂರ ಇದೆಲ್ಲ ಅಲ್ಲೇ ಹೇಳ್ಬಿಟ್ಟವರು. ನೋಡಿ, ಸಗಣಿಯನ್ನು ಕಾಲಿಗೆ ನೀವು ಎಲ್ಲ ಸ್ಮಿಯರ್ ಮಾಡ್ಕೊಳ್ಳಿ, ನಿಮ್ಗೆ ಈ ಕಾಯಿಲೆ ವಾಸಿಯಾಗುತ್ತೆ ಅಂತ ಬಂದರೆ ಅವಾಗ ನಾವು ಮಾಡ್ತೀವಿ.
ಮಾಡ್ತೀವಿ.
ತುಂಬ ಅದು ಇನ್ನೂ ಟ್ರಯಲ್ ಇರೋದ್ರಲ್ಲಿದೆ, ಅವರು ಅದನ್ನು ಪೂರಾ ನಿಮಗೆ ಇನ್ನೂ ಕೊಟ್ಟಿಲ್ಲ. ಏಕೆಂದರೆ ಇದನ್ನು ಮೆಟಾ ಅನಾಲಿಸಿಸ್ ಅಂತ ಮಾಡಬೇಕು. ಒಂದೇ ಸಲ ನಾನು ಏನೋ ಒಂದು ಮಾಡಿಬಿಟ್ಟು ಒಂದು ರಿಸಲ್ಟ್ ಬಂತು ಅಂದಿದ ತಕ್ಷಣ ಓ ನಾನು ಕಂಡಿಡ್ದೆ ಅಂತ ಹೇಳೋಕ್ಕಾಗಲ್ಲ. ಸುಮಾರು ಜನದ ಮೇಲೆ ಇದೆಲ್ಲ ಮಾಡಿ ಯಾವ ಮಟ್ಟಕ್ಕೆ ಅವರ ಕಾಯಿಲೆಗಳು ಕಂಟ್ರೋಲ್ ಆಗ್ತಾ ಇದೆ ಅಂತೆಲ್ಲ ನೋಡಿ ಫೈನಲ್ ಆಗಿ ಅವ್ರು ಹೇಳಬೇಕು. ಇದು ಟ್ರಯಲ್ ಆ್ಯಂಡ್ ಎರರಲ್ಲಿ ಇದೆ. ಕೆಲವರು ಎಸ್ ಅಂತಾರೆ, ಕೆಲವರು ನೋ ಅಂತಾರೆ, ಅಂದರೆ ಒಂದು ಸ್ವಲ್ಪ ಕಾಂಟ್ರವರ್ಷಿಯಲ್. ಬಟ್ ಶುಮ್ಯಾನಿಕ್ ಫ್ರೀಕ್ವೆನ್ಸಿ ಭೂಮಿ ಮೇಲಿರೋದು ಅದು ನಿಜ. ಆಮೇಲೆ ಸಗಣಿ ನೆಲದಲ್ಲಿ ಆ್ಯಡೆಡ್ ಬೋನಸ್, ಅದು ಸಗಣಿ ನೆಲ ಅನ್ನೋದು ಇದೆಯಲ್ಲ ಆ್ಯಡೆಡ್ ಬೋನಸ್ ಅದು. ಸೊ ಅದು ಬಾಡಿ ಒಳಗಡೆ ಈ ಥರದ್ದೆಲ್ಲ ಚೇಂಜಸ್ ಮಾಡೋದ್ರಿಂದ ನಾವು ಅನ್ಕೋಬೋದು ನಮ್ಮ ಹಿರಿಯರು ಅಷ್ಟೆಲ್ಲ ಚೆನ್ನಾಗಿರ್ತಿದ್ರು, ನಾವು ಯಾಕೆ ಹಿಂಗಿದೀವಿ. ಇತ್ತೀಚೆಗೆ ನೋಡಿ ಈಗ ಏನಾಗ್ತಾ ಇದೆ ಅಂದರೆ ಸಗಣಿ ನೆಲ ಇಲ್ಲ, ಏನೂ ಇಲ್ಲ, ಗ್ರೌಂಡಿಂಗ್ ಆಗ್ತಾ ಇಲ್ಲ. ಆಮೇಲೆ ನಮಗೆ ನೇಚರಲ್ಲಿ ಇರೋ ಅಂತಹ ಯಾವುದೇ ಒಂದು ಗಿಡ ಮರ ಅದೇನು ಸಿಗ್ತಿಲ್ಲ. ಎಲ್ಲ ಏನು ಮಾಡ್ತಾರೆ ಹೇಳಿ, ಎಂಥದ್ದು ಒಂದು ಇಪ್ಪತ್ತೈದನೇ ಮಹಡಿ, ಇಪ್ಪತ್ತಾರನೇ ಮಹಡಿ ಎಲ್ಲ ಗ್ಲಾಸ್ ಕವರು. ಆಮೇಲೆ ಲ್ಯಾಪ್ಟಾಪಲ್ಲಿ ಕೆಲಸ ನೀವು ಮಾಡ್ತಾ ಇದ್ರೆ ನಿಮ್ಮ ಗ್ರೌಂಡಿಂಗ್, ನಿಮ್ಮ ಪಾಸಿಟಿವ್ ಎನರ್ ಪಾಸಿಟಿವ್ ಎಕ್ಸಸ್ ಚಾರ್ಜ್ ಅಂತಿದೆಯಲ್ಲ, ಶೂಟಪ್ ಆಗ್ತಾ ಹೋಗುತ್ತೆ. ಆಗೇನಾಗ್ತಾ ಇದೆ ಅಂದರೆ ಇತ್ತೀಚೆಗೆ ಸ್ಟ್ರೋಕ್ ಆಗಿರ್ಬೋದು, ಆಮೇಲೆ ಸ್ಪಾಂಡಲೈಟಿಸ್ ಆಗಿರಬಹುದು, ಆಮೇಲೆ ಬೇರೆ ಬೇರೆ ಥರದ್ದು ಈ ಥರದ್ದೆಲ್ಲ ತೊಂದರೆಗಳು. ಆಮೇಲೆ ಸಿಂಪಲ್ ಆಗಿ ಹೇಳ್ಬೇಕು ಅಂದರೆ ಹೆಡೇಕ್, ಮೈಗ್ರೇನು, ಆಮೇಲೆ ಬ್ರೈನ್ ಫಾಗ್ ಅಂದರೆ ಫುಲ್ ಒಂಥರ ಬ್ಲ್ಯಾಂಕ್ ಥರ ಆಗೋದು, ಆಮೇಲೆ ಮಯಾಲ್ಜಿಯಾ ಅಂತ ಅಂದರೆ ಮಸ್ಕ್ಯುಲರ್ ಪೇನು, ನೀವೇನು ಮಾಡಿಲ್ಲ, ಸೊ ಮೈ ಕೈಯೆಲ್ಲ ನೋವು, ಸುಮ್ಮನೆ ಕೂತ್ಕೊಂಡು ಕಂಪ್ಯೂಟ್ರಲ್ಲಿ ಕೆಲಸ ಮಾಡಿದ್ದೀರಾ, ಮೈ ಕೈಯೆಲ್ಲ ನೋವು. ಅದಕ್ಕೆ ಏನು ಮಾಡಬೇಕು ಅಂದರೆ ಅಟ್ಲೀಸ್ಟು ಮೂವತ್ತು ನಿಮಿಷಕ್ಕೆ ಒಂದ್ಸಲ ಬಾಡಿ ಸ್ಟ್ರೆಚ್ ಮಾಡಿ, ಒಂದು ರೌಂಡ್ ಎದ್ದು ಓಡಾಡಿ, ಒಂದು ಸ್ವಲ್ಪ ನೀರು ಕುಡೀರಿ, ಸ್ವಲ್ಪ ಗಾಳಿ ಬರೋ ಕಡೆ ಇದು ಮಾಡಿ, ಒಂದು ಗಿಡ ಇದ್ದರೆ ನೋಡಿ, ಗ್ರೌಂಡಿಂಗ್ ಅಂತ ಏನಾರು ಆ ಥರ ಇದ್ದರೆ, ಈಗೇನೋ ನೀವೆಲ್ಲ ಫಿಫ್ತ್ ಫ್ಲೋರು ಟ್ವೆಂಟಿ ಫಿಫ್ತ್ ಫ್ಲೋರಲ್ಲಿ ಇರ್ತೀರಲ್ಲ, ಬರೋಕ್ಕಾಗಲ್ಲ, ಅಟ್ಲೀಸ್ಟ್ ಕೆಳಗೆ ಬಂದು ಗಾರ್ಡನ್ ಇರುತ್ತಲ್ಲ, ಸುಮ್ಮನೆ ಒಂದು ವಾಕ್ ವಾಕ್ ಮಾಡ್ಬೋದು.
ಹ್ಞೂ ಅಲ್ಲಿ ಬರ್ಬೋದು, ಬೆಳಿಗ್ಗೆ ಒಂದು ವಾಕ್ ಮಾಡ್ಬೋದಲ್ಲ. ಹ್ಞೂ ಎಲ್ಲರೂ ಕೂಡ.
ಇನ್ ಬಿಟ್ವೀನ್ ಒಂದು ಕಾಫಿ ಬ್ರೇಕ್ ಅಂತ ಸಿಕ್ಕಿದ್ರೆ ಲಿಫ್ಟ್ ಇರುತ್ತೆ, ಇಳಿದು ಬನ್ನಿ. ಕೆಳಗಡೆ ಅಲ್ಲಿ ಲಾನ್ ಇರುತ್ತೆ, ಹೋಗಿ ಸುಮ್ಮನೆ ಒಂದು ಸ್ವಲ್ಪ ಕಾಲು ಇಟ್ಕೊಳ್ಳಿ. ಇದು ನಾವು ಮಾಡ್ಕೋಬೇಕು ಅಂದರೆ ಎಲ್ಲರೂ ಮಾಡ್ಕೋಬೋದು.
ಬೈ ಪ್ರಾಡಕ್ಟ್ ಅಥವಾ ಎಕ್ಸ್ಟ್ರಿ ಎಕ್ಸ್ಕ್ರೀಟಾ ಅಂತೀವ, ಏನಂತೀವಿ ಇದಕ್ಕೆ?
ಹ್ಞೂ ಹ್ಞೂ ಎಕ್ಸ್ ವಿಸರ್ಜನೆ, ಎಕ್ಸ್ಕ್ರೀಟನ್ನೇ.
ಓಕೆ, ವಿಸರ್ಜನೆ ಬೇಸಿಕಲಿ ಅಲ್ವಾ? ಅದು ಯಾವುದೂ ಕೂಡ ಚೆನ್ನಾಗಿರಲ್ಲ, ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದರಿಂದ ದೂರ ಇರ್ಬೇಕು ಅನ್ಕೋತೀವಿ ಅಲ್ವಾ?
ಹೌದು
ಅದೇ ನಾವು ಹೋಗೋಕ್ಕಾಗತ್ತೆ, ಹತ್ರ ಹೋಗೋಕ್ಕಾಗಲ್ಲ.
ಹೌದು ಹೌದು.
ಆದರೆ ಇದು ಕೂಡ ಅದೇ, ಸಗಣಿ ಅಂದರೆ ಅದು ಒಂಥರ ದ ನಮ್ಮ ದನಗಳು ಎಲ್ಲ ತಿಂದಮೇಲೆ ಬಿಡುವಂಥದ್ದು ಅದು ಅಲ್ವಾ? ಬಟ್ ಅದರಲ್ಲಿ ಅದರಲ್ಲಿ ಈ ಥರ ಇರುತ್ತೆ ಅನ್ನೋದೇ ಒಂದು ಆಶ್ಚರ್ಯ ಅಲ್ವಾ?
ತುಂಬ ಲವಣಗಳಿರುತ್ತೆ ಇದರಲ್ಲಿ ಸಿಕ್ಕಾಪಟ್ಟೆ. ಹೌದು, ಈ ಪೊಟ್ಯಾಷಿಯಮ್ಮು, ಕ್ಯಾಲ್ಶಿಯಮ್ಮು, ಮೆಗ್ ತುಂಬ ಲವಣ ಭರಿತ ಮತ್ತು ಫೈಬರು.
ಹ್ಞೂ
ಬರೀ ಅದು ತರಕಾರಿ ಇಂಥದನ್ನ ಆ ಪ್ರಾಸೆಸ್ ಆಗುತ್ತಲ್ಲ ಒಳಗಡೆ, ಯಾವಾಗ ಅದು ಬೇರೆ ಥರನೇ ಆಗುತ್ತೆ.
ಎಕ್ಸಾಕ್ಟ್ಲಿ, ಹುಲ್ಲು ತಿನ್ನುತ್ತೆ, ಬಟ್ ಅದು
ಹುಲ್ಲು ತಿನ್ನುತ್ತೆ, ಅದನ್ನು ಪ್ರಾಸೆಸ್ ಮಾಡಿದಾಗ ಅದು ಹೊರಗಡೆ ಕೊಡುತ್ತಲ್ಲ ನೋಡಿ, ಅದನ್ನು ಬೇರೆ ಬಯೋಗ್ಯಾಸು ಅದು ಇದು ಎಲ್ಲದಕ್ಕೂ ಮಾಡ್ತಾರೆ, ಫೈನ್.
ಹ್ಞೂ ಹ್ಞೂ
ಅದರಲ್ಲಿ anti microbial, anti fungal activity ಎಲ್ಲ ಇದೆಯಲ್ಲ, ಅದು ಅದ್ಭುತ. ಬಟ್ ಏನಂದರೆ ಇಲ್ಲಿ ನಾವು ಕೆಲವು ರೆಮಿಡಿಯಲ್ ಅಂತಂದರೆ ಹಸಿದನ್ನ ನಾವು ಬಳಕೆ ಮಾಡಬಾರ್ದು, ಒಣಗಬೇಕದು, ಸ್ವಲ್ಪ ಬಿಸಿಲಿಗೆ ಒಣಗಿ ಇದಾಗಬೇಕು.
ಒಣಗ್ಬೇಕು. ಹ್ಞೂ
ಕೆಲವು ಸಲ ಅದರಲ್ಲಿ ಏನಾದ್ರು ಹುಳ ಏನಾದ್ರು ಇದ್ರೂ ಡ್ರೈ ಆದಾಗ ಅದು ಹೊಟ್ಟೋಗುತ್ತೆ.
ಎಸ್ ಎಸ್
ನೀವು ಹಾಗೆ ಇಟ್ಟುಬಿಟ್ಟಾಗ ಏನಾಗೆ ಎನರೋಬಿಕ್ ಇದಾಗುತ್ತೆ, ರೆಸ್ಪಿ ಮೀಥೇನು ಅಮೋನಿಯಾ ಬಿಡುಗಡೆ ಆಗುತ್ತೆ. ನೀವು ಡಂಪ್ ಮಾಡಿಬಿಡ್ತೀರಲ್ಲ, ಈ ಗೊಬ್ಬರ ಗ್ಯಾಸಲ್ಲಿ ಹಾಗೆ ತಾನೆ, ಅದನ್ನು ಕೊಳೆ ಹಾಕಿ ನಿಮಗೆ ಅದರಿಂದ ತಾನೇ ಅದು ಅಮೋನಿಯಾ, ಮೀಥೇನು ಇಂಥವೆಲ್ಲ ಬಿಡುಗಡೆಯಾಗಿ ನಾವು ಅದನ್ನು ಯೂಸ್ ಮಾಡೋದು. ಆ ಸ್ಮೆಲ್ ಇದೆಯಲ್ಲ, ಅದು ಫೇಂಟ್ ಆಗಿಬಿಡ್ತಾರೆ, ಅದು ಇದು ಮಾಡೋಕ್ಕಾಗಲ್ಲ, ರೆಸ್ಪೈರ್ ಮಾಡೋಕ್ಕಾಗಲ್ಲ, ಟಾಕ್ಸಿಕ್ ಥರ ಆಗ್ಬಿಡುತ್ತೆ. ಸೊ ಅದಕ್ಕೆ ಇದನ್ನು ಸ್ವಲ್ಪ ಒಣಗಿಸಿ ಮೊದಲು ಸಾರಿಸ್ಬೇಕಾದ್ರೆ ಅದನ್ನು ಒಂದಷ್ಟು ದಿನ ಒಣಗಿಸಿರೋರು ಹಾಕಿಟ್ಟಿರೋದ್ರು.
ಏನಿಲ್ಲ, ಒಂದು ಕಬ್ಬಿಣದ ಬುಟ್ಟಿನೆಲ್ಲ ಅದನ್ನ ಹಾಕಿಡ್ತಿದ್ರು ಒಂದು, ಆಮೇಲೆ ತಗೊಂಡು.
ಆಮೇಲೆ ಯಾವಾಗ ಬೇಕು ನೀರು ಮಿಕ್ಸ್ ಮಾಡಿ ಮಣ್ಣನ್ನು ಹಾಕೋಬೇಕು ಅದ್ರ ಜೊತೆ, ಸ್ವಲ್ಪ ಕ್ಲೇ ಎಲ್ಲ ಹಾಕೊಂಡು ಮಾಡಿದಾಗ ಅದ್ಭುತವಾಗಿ ಇದು ಕೆಲಸ ಮಾಡುತ್ತೆ.
ಹ್ಞೂ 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 ನನಗೆ ನಮ್ಮ ಚಿಕನ್ ಚಿಕನ್ನಲ್ಲಿ ನಮ್ಮ ನಮ್ಮ ಚಿಕ್ಕಮ್ಮ ನಮ್ಮ ಅಲ್ಲಿ ಅಲ್ಲಿ ಊರಲ್ಲೇ ಇರುವಂಥವ್ರು ಇದು ಬುಟ್ಟಿ ಹಿಡ್ಕೊಂಡು ದನದ ಹಿಂದೆನೇ ಹೋಗೋರು.
ಹ್ಞೂ ಆಗ್ತಿದ್ದಂಗೆ ಹೌದು.
ಅದು ಅದು ಹಾಕ್ತಂತ ಗೊತ್ತಿರೋದು ಅವ್ರಿಗೆ, ಅದನ್ನ ಹಾಗೆ ಫ್ರೆಶ್ ಆಗಿ ತೊಗೊಂಡು ಒಂದು ಕಡೆ ಹಾಕೋದು ನಂಗೆ ನೆನಪಿದೆ.
ಹ್ಞೂ
ಬ್ಯಾಕ್ ಟು ಬೇಸಿಕ್ಸ್ ಅಂತ ಅಂತ ಅನ್ಕೊಂಡಿದೀವಲ್ಲ ನಾವೆಲ್ಲ, ವಾಪಸ್ ಮತ್ತೆ ನಾವು ಇದಕ್ಕೆ ಬಂದು ಸ ಏನಂದರೆ ರೆಡ್ ಟೈಲ್ಸ್ಗೆ ಬಂದು, ಮಾರ್ಬಲ್ ಬಂದು, ಗ್ರಾನೈಟ್ ಬಂದು, ಮತ್ತೆ ವಾಪಸ್ ನಾವು ಸಗಣಿ ನೆಲಕ್ಕೆ ಹೋಗುವಂಥ ಪರಿಸ್ಥಿತಿ ಬರ್ಬೋದು.
ಸಗಣಿನೆಲ್ಲ ಅಟ್ಲೀಸ್ಟ್ ಒಳಗಡೆ ಅಲ್ಲದೆ ಹೋದ್ರು ಎಲ್ಲೋ ಒಂದು ಕಡೆ ಅದು ಒಂಥರ ಯಾವ ಥರ ಮೆಡಿಕೇಟೆಡ್ ಅಂತ ಮಾಡ್ಕೋಬೋದು.
ಎಸ್ ಎಸ್ ಒಂದು ಜಾಗ
ಒಂದು ಎಲ್ಲೋ ಒಂದು ಮನೆಯ ಒಂದು ಜಾಗದಲ್ಲಿ ಸಗಣಿ ಸಾರಿಸಿ ಅಲ್ಲೋಗಿ ಕಾಲಿಟ್ಕೊಳ್ಳೋದು, ಕೂತ್ಕೊಳ್ಳೋದು, ಒಂದು ಮೆಡಿಕೇಟೆಡ್ ಅನ್ನ ಒಂದು ಇದರಲ್ಲಿ ಮಾಡ್ಕೋಬಹುದು ಮುಂದಿನ ದಿನದಲ್ಲಿ.
ಖಂಡಿತ ಮಾಡ್ಬೋದು. ಬಟ್ ಈ ಒಂದು ಅವೇರ್ನೆಸ್ ಇದೆಯಲ್ಲ, ಇದು ಮೇಡಮಿಂದ ನಮಗೆ ಈಗ ಗೊತ್ತಾಯಿತು. ಇಲ್ಲಾಂದ್ರೆ ನಾವು ಅನ್ಕೊಂಡಿದೀವಿ ಏನೋ ನಮ್ಮ ನಮ್ಮ ಹಿರಿಯರು ಮಾಡ್ತಿದ್ರು, ಈಗ ಬಿಟ್ಟಿದೀವಿ ಅನ್ನೋ ಥರ ಇತ್ತು. ಈ ವಿಚಾರ ಹೇಳಿದಂಥ ಡಾಕ್ಟರ್ ಮಾಲಿನಿ ಸುತ್ತೂರ್ ಅವರಿಗೆ ನಿಮ್ಮ ಪರವಾಗಿ ಧನ್ಯವಾದಗಳು. ತುಂಬ ಚೆನ್ನಾಗಿ ಇದನ್ನ ವಿಚಾರ ನಮ್ಗೆ ಶೇರ್ ಮಾಡ್ಕೊಂಡ್ರಿ, thank you very much.
ನಮ್
But ವಿಷಯ ಏನಂತಂದರೆ, ಇದು ಒಂದು ಅವೇರ್ನೆಸ್ ಕ್ರಿಯೇಟ್ ಆಗೋದಿದೆಯಲ್ಲ, ಈಗ ನಮ್ಮ ಮನೆಗಳಲ್ಲಿ ಸಗಣಿ ಮಾಡೋಕ್ಕಾಗಲ್ಲ, ಬಟ್ ಯಾರ ಮನೇಲಿ ಮಾಡೋಕ್ಕಾಗತ್ತೆ ಈ ನೆಲನ? ದಯವಿಟ್ಟು ಅದನ್ನು ಟ್ರೈ ಮಾಡಿ. ಓಕೆ, ನಿಮ್ಮ ಮನೆಗಳಲ್ಲಿ ಏನಾದರೂ ಇದೇ ಸಗಣಿ ನೆಲ ನಾವು ಈಗಲೂ ಮಾಡ್ತೀವಿ ಅಂತಂದರೆ
ಅಂಗಳನಾದ್ರೂ ಇಟ್ಕೋಬೋದು ಹೊರಗಡೆ ಒಂಚೂರು ಎಲ್ಲೋ ಒಂದು ಸ್ವಲ್ಪ ಮನೆ ಒಳಗಡೆ ಯಾರು ಈಗ ಮಾಡಲ್ಲ, ಆ ಮ- ಸಾರ್ಸಕ್ಕೆ ಹೆಂಗಸರು ಇರಲ್ವಲ್ಲ ಇವಾಗ, ಆ, ಇಷ್ಟ ಆಗಲ್ಲ.
ಅಂಗಳನಾದರೆ ಇಟ್ಕೊಳ್ಳಿ. ಯಾ ಯಾ ಎಸ್ ಎಸ್ ಅದೇ ಹೆಂಗಸರಿರಲ್ಲ ಮತ್ತು ಅವ್ರಿಗೂ ಇಷ್ಟ ಆಗದೆ ಇರ್ಬೋದು. ಸೊ ಆ ಥರದ್ದೆಲ್ಲ ಯಾ ಯಾ ಹ್ಞೂ
ಹಾಗಾಗಿ ಒಂದು ಅಂಗಳದಲ್ಲಿ ಒಂದು ಸ್ವಲ್ಪ ಜಾಗ ಅದಕ್ಕೆ ಅಂತ ಬಿಟ್ಕೊಂಡ್ರೆ ಅದು ಒಂಥರ ಆ, ಈ ಥರದ್ದು ನಮಗೆ ಒಳ್ಳೆಯ ಅದರಿಂದ ಬೆನಿಫಿಟ್ಸ್ಗಳು ಜಾಸ್ತಿ ಇರುತ್ತೆ.
ಖಂಡಿತ ಆ ಥರದ್ದು ಆಗಲಿ. ಮತ್ತು ನೀವು ಆ ಥರದ್ದು ಏನಾದರೂ ನಿಮ್ಮ ಮನೇಲಿ ಈಗಲೂ ಹಳ್ಳಿ ಊರಲ್ಲಿ ತುಂಬ ಸುಮಾರು ಜನ ಅದನ್ನು ಮಾಡ್ತಿರ್ಬೋದು. ನಮಗೇನೋ ಇಲ್ಲಿ ಇದು ರೇರ್ ಅನ್ಸ್ಬೋದು, ಉತ್ತರ ಕರ್ನಾಟಕದಲ್ಲೋ ಬೇರೆ ಬೇರೆ ಕಡೆ ಇರ್ಬೋದೇನೋ. ಆ ಥರ ಇದ್ದರೆ ಅದನ್ನು ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ Family Doctor ಕಾರ್ಯಕ್ರಮ. ನಮಸ್ಕಾರ.